ಮುಳಬಾಗಿಲು ನಗರದಲ್ಲಿ ಗೋಕುಲ ಬಡಾವಣೆಯಲ್ಲಿ ಮಹಿಳೆಯೊಬ್ಬರನ್ನು ಸರಗಳ್ಳರು ಬೈಕ್ನಲ್ಲಿ ಹಿಂಬಾಲಿಸಿಕೊಂಡು ಬಂದು ನಂತರ ಆ ಮಹಿಳೆಯನ್ನು ಅಟ್ಟಾಡಿಸಿ ಆಕೆಯ ಕತ್ತಿನಲ್ಲಿದ್ದಂತಹ ಸರವನ್ನು ಕಿತ್ತು ಪರಾರಿಯಾದಂತಹ ಭಯಾನಕ ದೃಶ್ಯವು ಸಿಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಈ ಒಂದು ಕೃತ್ಯಕ್ಕೆ ಬೈಕ್ನಲ್ಲಿ ಆ ಮಹಿಳೆಯನ್ನು ಹಿಂಬಾಲಿಸಿಕೊಂಡು ಬಂದಂತಹ ಸರಗಳ್ಳರು ಆಕೆಯು ಅನುಮಾನದಿಂದಲೇ ಹಿಂದಕ್ಕೆ ನೋಡುತ್ತಾ ಬಂದಂತಹ ಒಂದು ದೃಶ್ಯವು ಕೂಡ ಈ ಸಿಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿದ್ದು ಈಗ ವೈರಲ್ ಆಗುತ್ತಿದೆ. ಇಂತಹ ಖದೀಮರ ಸಂಖ್ಯೆ ಇತ್ತೀಚೆಗೆ ಹೆಚ್ಚಾಗುತ್ತಿದ್ದು, ಮಹಿಳೆಯರು ಒಬ್ಬಂಟಿಯಾಗಿ ಓಡಾಡಲು ಕೂಡ ಭಯಪಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಷ್ಟೇ ಕಿರುಚಾಡಿದರೂ ಕೂಡ ಸರಗಳ್ಳರು ಹಾಡ ಹಗಲಲ್ಲೇ ಈ ರೀತಿ ಸರವನ್ನು ಕಿತ್ತು ಪರಾರಿಯಾದಂತಹ ದುಷ್ಕೃತ್ಯ ನಡೆದುಬಿಟ್ಟಿದೆ.
తెలుసు వాళ్ళు.
ನೋಡ, ಅಲ್ಲ, ಈ ಕಡೆಯಿಂದ ಎಷ್ಟೋ ಜನ ಬರ್ತಾರಲ್ಲ, ಆ ಟೈಮಲ್ಲಿ ಯಾರು ಬಂದಿಲ್ಲ ನೋಡು.
ಸರ್, ಟೈಮ್ ನೋಡಿ ಸರ್.
ಟೈಮ್ ಸರ್ ಅದೆಲ್ಲ.
ಕೆಳಗಡೆ ಬಿದ್ರು ಬಿಡ್ಲಿಲ್ಲ ನಾನು.
ಹೋಗ್ಲಿ ಸರ್, ಅದು ಆರ್ಟಿಫಿಷಿಯಲ್ ಹೋದ್ರೆ ಹೋಯ್ತು. ಮೇಡಮ್ಗೇನು ಆಗಿಲ್ಲ, ಗಾಯತ್ರಿಗೇನು ಆಗಿಲ್ಲ, ಸಾಕು.
ನೋಡಿ, ಇಲ್ಲಿ ಬರ್ತಾ ಇದ್ದಾರೆ.
ಅದೇ ಅದೇ ಹಂಗೆ ಹೇಳ್ತಾ ಇದ್ದಾರೆ.
ನೋಡು, ಅಲ್ಲಿ ಫಾಸ್ಟ್ ಆಗಿ ಬರ್ತಾ ಇದ್ದಾರೆ ಸರ್.
ಹ್ಞೂ, ಪಾಪ, ಅದೇ ಮನೆ ಹತ್ರ ಕಾಯ್ತಾ ಇದ್ದೀರಾ ಅಂತ.
ಪಾರ್ಟಿಯಲ್ಲಿ ಬಂದೆ ಅಣ್ಣ ನಾನು.
ನೋಡಿ, ಹಿಂದ್ಗಡೆ ಬರ್ತಾ ಇದ್ದಾರೆ.
ಗಾಡಿಯಲ್ಲಿ ಬಂದೆ ನಾನು.
ನೋಡು, ಅಲ್ಲೇ ಬರ್ತಾ ಇದ್ರು ಅವರು.
ನನ್ನ ಮಕ್ಕಳೆಲ್ಲ ಬರ್ತಾ ಇದ್ದಾರೆ ನೋಡಿ ಸರ್.
ರೋಡಲ್ಲೆಲ್ಲಾದ್ರೂ ಏನಾದ್ರು ಮಾಡಿದ್ರೆ ಏನ್?
ಇವ್ರು ನೋಡಿದ್ದಾರೆ ಪಾಪ, ಹಿಂದೆ ಬರ್ತಾ ಇರೋದನ್ನ ನೋಡಿ ನೋಡ್ತಾ ಇದ್ದಾರೆ ಪಾಪ.
ಅವ್ಳು ನಿಲ್ಸ್ಬಿಟ್ಟು ಹೊಟ್ಟೋಗ್ಬೇಕಾಗಿತ್ತ ಕಡೆ.
ಏನೋ ಬರ್ತಿದ್ದಾರೆ ನೋಡಿ.
ನನ್ನ ಮಗ ಹಿಂದಿನ
ಏನ್ ಧೈರ್ಯ ಸರ್, ಭಯ ಇದೆಯಾ ನೋಡಿ ಸರ್ ನನ್ನ ಮಕ್ಕಳಿಗೆ.
ನೋಡಿ ಸರ್, ನೋಡಿ ಸರ್, ನೋಡಿ ಸರ್.
ಹ್ಞೂ, ಸರಿ ಅಣ್ಣ.
ನೋಡಿ ಸರ್, ನೋಡಿ ಸರ್.
ಅಷ್ಟೇ ಅಷ್ಟು ಹೊರಟಲ್ಲ ಇವಾಗ.
ನೋಡಿ ಸರ್.
ಅಕ್ಕ ಬಂದ್ಬಿಟ್ಟು ಹೋಗಿ.
ಬದುಕೋರು ನನ್ನ ಮಗನೇ.
ಥು.